ಹೆಚ್ಚು ಸಮಯ ತಗೊಳ್ಳಲ್ಲ, ನೇರವಾಗಿ ವಿಚಾರ ಬಂದ್ಬಿಡ್ತೀನಿ. ಕೆಲವು ವಿಚಾರಗಳಿಗೆ ನೀವೇ ಉತ್ತರ ಕೊಡಬೇಕು. ಎರಡ್ ಸಾವಿರದ ಹನ್ನೊಂದರ ನಂತರ ಸದಾಶಿವ ಆಯೋಗದ ರಿಪೋರ್ಟ್ ಸರ್ಕಾರಕ್ಕೆ ಸಬ್ಮಿಟ್ ಆದ ನಂತರ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪು ಬರುವವರೆಗೂ ಇಡೀ ಅಖಂಡ ಕರ್ನಾಟಕದ ಮಾದಿಗರ ಒಂದೇ ಬೇಡಿಕೆ ಆಗಿದ್ದು ಏನು ಹೇಳಿ? ಸದಾಶಿವ ಆಯೋಗದ ರಿಪೋರ್ಟ್ ಅನ್ನ ಸರ್ಕಾರ ಅಕ್ಸೆಪ್ಟ್ ಮಾಡಬೇಕು ಅಂತ. ಸದಾಶಿವ ಆಯೋಗದ ವರದಿಯನ್ನ ಅಂಗೀಕರಿಸಿ, ಸದಾಶಿವ ಆಯೋಗದ ವರದಿಯನ್ನ ಜಾರಿಗೆ ತನ್ನಿ, ಇದು ಬಿಟ್ಟರೆ ಮತ್ತೇನು ಬೇಡಿಕೆ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂತು. ಆಗ ಕೇಂದ್ರ ಸರ್ಕಾರದಲ್ಲಿ ತಿದ್ದುಪಡಿಯಾಗಿ ಸದಾಶಿವ ಆಯೋಗದ ವರದಿ ಜಾರಿಗೊಳಿಸುವಂತಹ ಒಂದು ಅನಿವಾರ್ಯತೆ ಇತ್ತು. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಈ ವರದಿಯನ್ನು ಶಿಫಾರಸ್ ಮಾಡಿ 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 ಅಂತಲೇ ಹೋರಾಟ ಮಾಡಿದ್ವಿ ಹೊರತು ಬೇರೆ ಏನಾದರೂ ಕೂಡ ಹೋರಾಟ ಮಾಡಿದೀವಾ? ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶ ತಂದು ನಿಮ್ಮ ಒಳ ಮೀಸಲಾತಿಯನ್ನ ನೀವೇ ಜಾರಿ ಮಾಡಬಹುದು, ಕೇಂದ್ರ ಸರ್ಕಾರವನ್ನು ಕೇಳುವ ಹಾಗಿಲ್ಲ, ನಿಮ್ಮ ರಾಜ್ಯ ಸರ್ಕಾರವೇ ಮಾಡಬಹುದು ಅನ್ನುವಂತಹ ಒಂದು ಆದೇಶವನ್ನು ಕೊಟ್ಟ ನಂತರ ತಕ್ಷಣವೇ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹೋರಾಟಗಳಾಯಿತು. ಬಳ್ಳಾರಿಯಲ್ಲೂ ಆಯಿತು, ಹೊಸಪೇಟೆಯಲ್ಲೂ ಆಗಿದೆ, ರಾಯಚೂರಿನಲ್ಲಾಗಿದೆ, ಶಿವಮೊಗ್ಗದಲ್ಲಾಗಿದೆ, ಎಲ್ಲಾ ಕಡೆನೂ ನಾನು ಭಾಗವಹಿಸಿದ್ದೀನಿ. ಇಲ್ಲಿ ರಘು, ಮಲ್ಲಿಯಪ್ಪ ಹಾಗೆ ಅನ್ವೇಷ್ ಇವರೆಲ್ಲ ಸೇರಿ ಹಲವಾರು ಸೆಮಿನಾರ್ಗಳನ್ನು ಮಾಡಿದ್ರು ಇಲ್ಲಿ, ಅದಕ್ಕೂ ಬಂದಿದ್ದೀವಿ. ಅಲ್ಲಿಯವರೆಗೂ ಆ ಸೆಮಿನಾರ್ಗಳಲ್ಲೂ ಕೂಡ ಇದ್ದಂತಹ ಒಂದೇ ಬೇಡಿಕೆ ನಮ್ದೇನು ಅಂತಂದ್ರೆ, ಸದಾಶಿವ ಆಯೋಗದ ವರದಿಯನ್ನ ಈಗ ಜಾರಿಗೆ ತನ್ನಿ, ನಿಮಗೆ ಅಧಿಕಾರ ಇದೆ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತಾನೆ. ಹೌದಲ್ವಾ? ಅದೇ ಅಲ್ವಾ ಸರ್ ನಮ್ ಬೇಡಿಕೆ? ಆ ನಮ್ಮ ಆಗ್ರಹದಲ್ಲಿ ಕರ್ನಾಟಕ ರಾಜ್ಯದ ಮೂವತ್ತೈದು ವರ್ಷಕ್ಕೂ ಹೆಚ್ಚು ಕಾಲದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಒಳ ಮೀಸಲಾತಿಗಾಗಿ ಅಂತ ಹೇಳ್ಕೊಂಡವರು ಕೂಡ ಕೇಳಿದ ಒಂದೇ ಮಾತು, ಸದಾಶಿವ ರಿಪೋರ್ಟ್ ಅನ್ನ ಜಾರಿಗೆ ತನ್ನಿ ಅಂತ. ಹೌದಾ? ಈ ಒಂದು ಆಗ್ರಹ ಎಲ್ಲಿವರೆಗೂ ಇತ್ತು ಅಂತಂದ್ರೆ, ಸರ್ಕಾರ ನಮ್ಮ ಒಳ ಮೀಸಲಾತಿಯ ವಿರೋಧಿಗಳ ಶಕ್ತಿಗೆ ಮಣಿದು ನಾಗಮೋಹನ್ ದಾಸ್ ರವರ ಆಯೋಗವನ್ನು ರಚನೆ ಮಾಡಿದ್ದು. ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡುವಂತಹ ಆಗ್ರಹ ಕರ್ನಾಟಕದ ಯಾವ ಮಾದಿಗನದೂ ಅಲ್ಲ. ನಮ್ದೊಂದೇ ಒಂದು ಆಗ್ರಹ ಏನು ಅಂತಂದ್ರೆ, ಇರುವ ರಿಪೋರ್ಟ್ ಅನ್ನ ಜಾರಿಗೊಳಿಸಪ್ಪ ಪುಣ್ಯಾತ್ಮ, ನಮ್ಮ ಕತೆಗಳು ಹೇಳ್ಬೇಡ, ಮತ್ತೆ ನೆಪಗಳು ಹೇಳ್ಬೇಡ ಅಂತ ಇದ್ದಿದ್ದು. ಆದ್ರೆ ಒಳ ಮೀಸಲಾತಿಯ ವಿರೋಧಿ ಶಕ್ತಿಗಳು ಕೇಳ್ತಾ ಇದ್ದಿದ್ದು ಸದಾಶಿವ ಆಯೋಗದ ರಿಪೋರ್ಟ್ ಸರಿ ಇಲ್ಲ, ಅದು ಅವೈಜ್ಞಾನಿಕ, ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಅಂತ ಕೇಳ್ತಾ ಇದ್ದಿದ್ದು. ಸರ್ಕಾರ ಮತ್ತೊಂದು ಆಯೋಗವನ್ನು ರಚನೆ ಮಾಡ್ತು ಅಂತಂದ್ರೆ ಮಾದಿಗರ ಬೇಡಿಕೆಯನ್ನ ಈಡೇರಿಸ್ತು ಅಂತ ಅಲ್ಲ, ನಮ್ಮ ವಿರುದ್ಧವಾದಂತಹ ಮನಸ್ಥಿತಿಯವರು ಏನ್ ಕೇಳ್ತಾ ಇದ್ರು ಅದನ್ನ ಆದೇಶವಾಗಿ ಜಾರಿ ಮಾಡಿದ್ರು.
ಎಂತ ದಡ್ರಿದ್ದೀವಿ ನಾವು ಮಾದಿಗರು ಕರ್ನಾಟಕದಲ್ಲಿ ಅಂತಂದ್ರೆ, ನಾಗಮೋಹನ್ ದಾಸ್ ಆಯೋಗ ರಚನೆ ಆದ್ರೆ ನಾವು ಸಂಭ್ರಮ ಪಡ್ತಾ ಇದ್ದೀವಿ. ನಮ್ಮ ಸದಾಶಿವ ಆಯೋಗದ ರಿಪೋರ್ಟ್ ಅನ್ನು ಅವರು ರದ್ದು ಮಾಡಿ ನಾಗಮೋಹನ್ ದಾಸ್ ಆಯೋಗದ ರಚನೆಯನ್ನ ಮಾಡಿದ್ರೆ ನಮ್ಮೂರೋಗಿ ಮುಖ್ಯಮಂತ್ರಿ ಬಾಯಿಗೆ ಸ್ವೀಟ್ ಇಟ್ಟು ಬಂದ್ರು. ಯಾವಾಗ ನಾಗಮೋಹನ್ ದಾಸ್ ರವರ ಆಯೋಗ ರಚನೆ ಆಯಿತು, ಆ ತಕ್ಷಣವೇ ಕಾಂಗ್ರೆಸ್ನಲ್ಲಿ ಗುಲಾಮಗಿರಿ ಮಾಡಿಕೊಂಡಿದ್ದಂತಹ ಕೆಲವು ಒಳ ಮೀಸಲಾತಿ ಹೋರಾಟಗಾರರು ಸದಾಶಿವ ಆಯೋಗದ ರಿಪೋರ್ಟ್ ನಲ್ಲಿ ತಪ್ಪಿದೆ, ಸದಾಶಿವ ಆಯೋಗದ ರಿಪೋರ್ಟ್ ನಲ್ಲಿ ಕರ್ನಾಟಕದ ಮಾದಿಗರು ಕೇವಲ ಒಂಬತ್ತು ಲಕ್ಷ ಅಂತ ತೋರಿಸಿದರೆ ಇದು ಬಹಳ ದೊಡ್ಡ ಅಪಾಯ, ಇದರಿಂದ ಮಾದಿಗರಿಗೆ ನ್ಯಾಯ ಸಿಗಲ್ಲ, ಹಾಗಾಗಿ ಸದಾಶಿವ ಆಯೋಗದ ವರದಿಯನ್ನ ಸರ್ಕಾರ ಒಪ್ಪದೆ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ತರಿಸ್ಕೊಳ್ಳೋದಕ್ಕೆ ಏರ್ಪಾಟ್ ಮಾಡ್ತಾ ಇರೋದು ಸರಿ ಅಂತ ಮಾತಾಡೋದು ಶುರು ಮಾಡಿದ್ರು. ನನ್ನ ಒಂದೇ ಪ್ರಶ್ನೆ, ನಾಗಮೋಹನ್ ದಾಸ್ ಆಯೋಗ ರಚನೆ ಆಗುವ ಇಂದಿನ ದಿನದವರೆಗೂ ಸದಾಶಿವ ರಿಪೋರ್ಟ್ ಅನ್ನು ಜಾರಿಗೊಳಿಸಿ ಅಂತ ಮಾತಾಡ್ತಿದ್ದಂತಹ ನಿಮ್ಮ ನಾಲಿಗೆ ನಾಗಮೋಹನ್ ದಾಸ್ ಆಯೋಗ ರಚನೆ ಆದಂತಹ ನೆಕ್ಸ್ಟ್ ಡೇ ಸದಾಶಿವ ರಿಪೋರ್ಟ್ ಸರಿ ಇಲ್ಲ ಅಂತಂತೀರಾ ಅಂತಂದ್ರೆ ಸರ್ಕಾರದ ಕಕ್ಕವನ್ನ ನೀವೆಷ್ಟು ತಿಂದಿರ್ಬೇಕಂಗಾದ್ರೆ? ಸರ್ಕಾರ ನಿಮ್ಮನ್ನ ಏನೆಲ್ಲ ಬೆಲ್ಟ್ ಬೆಲ್ಟ್ಗಳನ್ನ ಹಾಕೊಂಡು ಕಟ್ಟಾಕೊಂಡಿರ್ಬೋದು, ಸರ್ಕಾರ ನಿಮ್ಮ ಬೀಜಗಳನ್ನ ಹೆಂಗೆ ಜಜ್ಜಿರ್ಬೋದು ಅಂತ. ನಿನ್ನೆವರೆಗೂ ಸದಾಶಿವ ಆಯೋಗದ ರಿಪೋರ್ಟ್ ಅನ್ನು ಜಾರಿಗೊಳಿಸಿ ಅಂತ ಮಾತಾಡ್ತಿದ್ದು, ಈಗ ನಾಗಮೋಹನ್ ದಾಸ್ ಆಯೋಗದ ರಿಪೋರ್ಟ್ ಬರಲಿ, ಆಮೇಲೆ ನಾವು ನ್ಯಾಯವನ್ನ ಪಡೆಯೋಣ ಅಂತ. ಸಮೀಕ್ಷೆ ನಡೀತಾ ಇದೆಯಲ್ಲ, ನೀವೆಲ್ಲರೂ ಎದೆ ಮೇಲೆ ಕೈ ಕಂಡು ಹೇಳಿ, ವೈಜ್ಞಾನಿಕವಾಗಿ ನಿಜವಾಗ್ಲೂ ನೀಟಾಗಿ ಯಾವ ತಪ್ಪುಗಳು ಇಲ್ದಂಗೆ ಸಮೀಕ್ಷೆ ನಡೀತಾ ಇದೆಯಾ? ಆಪ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಸಮೀಕ್ಷೆದಾರರು ಮನೆ ಮನೆಗೂ ಕೂಡ ನಿಜವಾಗ್ಲೂ ಬರ್ತಾ ಇದಾರ? ಮಾದಿಗ ಅಂತ ಬರೆದ್ರೆ ಕಾಣೆ ಆಗ್ತಾ ಇದೆ ಆ ಕಾಲಂ ಮೇಲೆ, ಓಕೆ ಕೊಟ್ಬಿಟ್ಲೆ ಹೊರಟೋಗ್ತಾ ಇದೆ. ಇನ್ಫಾರ್ಮೇಶನ್ ಕ್ರಾಸ್ ಚೆಕ್ ಮಾಡ್ಕೊಳ್ತಾರೆ. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಲಿಂಕ್ ಕಳಿಸಿದ್ರೆ ನೀವು ಆ ಮೊಬೈಲ್ ನಂಬರ್ನ ಹಾಕಿ ಲಿಂಕ್ ಚೆಕ್ ಮಾಡಿದ್ರೆ ಮೊಬೈಲ್ ನಂಬರ್ ಕಾಣ್ತಾ ಇದೆ ಹೊರತು ನಿಮ್ಮ ಜಾತಿ ಕಾಲಂ ಅದು ಕಾಣ್ತಾ ಇಲ್ಲ. ಆದ್ರೂ ಇವ್ರು ಹೇಳ್ತಾ ಇದ್ದಾರೆ ಎರಡ್ ಸಾವಿರದ ಹನ್ನೊಂದರಿಂದ ಏನನ್ನ ಡಿಮ್ಯಾಂಡ್ ಮಾಡ್ತಿದ್ವಲ್ಲ ನಾವು ಸದಾಶಿವ ರಿಪೋರ್ಟ್, ಅದು ಸರಿ ಇಲ್ಲ, ನಾಗಮೋಹನ್ ದಾಸ್ ವರದಿ ಚೆನ್ನಾಗಿ ಬರುತ್ತೆ, ಕಾಯ್ತಾ ಇರಿ ಅಂತ. ಬಹುಶಃ ನನ್ನ ಪ್ರಕಾರ ಇವತ್ತಿನ ಪರಿಸ್ಥಿತಿಯನ್ನು ನೋಡಿದ್ರೆ ನಾಗಮೋಹನ್ ದಾಸ್ ಆಯೋಗದ ವರದಿ ಜಾರಿಯಾಗಿ ಆಚೆ ಬಂದ್ಮೇಲೆ ಬಹುಶಃ ನಾವೇ ಬೀದಿಗಿಳಿಬಹುದೇನೋ. ನಮಗೆ ಇದು ಒಪ್ಪಿಗೆ ಇಲ್ಲ, ಸದಾಶಿವ ಆಯೋಗದ ವರದಿಯನ್ನು ಮತ್ತೆ ಜಾರಿಗೊಳಿಸಿದ್ರೆ ನಾವು ಬೀದಿಗಿಳಿಬೇಕಾದಂತ ಪರಿಸ್ಥಿತಿ ಬಂದರೂ ಬರ್ಬೋದು, ಹೇಳಕ್ಕಾಗಲ್ಲ. ಮತ್ತೆ ಇನ್ನು ಎರಡನೇ ಪ್ರಶ್ನೆ, ಯಾವ ಒಳ ಮೀಸಲಾತಿ ಹೋರಾಟದ ಮುಖವಾಡವನ್ನ ಹೊತ್ತಿರುವಂತಹ ಕಾಂಗ್ರೆಸ್ಸಿನ ಬಕೆಟ್ಗಳು, ಕಾಂಗ್ರೆಸ್ಸಿನ ಗುಲಾಮ್ಗಿರಿ ಮಾಡುವಂತವ್ರಿಗೆ ನನ್ನ ಪ್ರಶ್ನೆ, ಸದಾಶಿವ ರಿಪೋರ್ಟ್ ನಲ್ಲಿ ಕರ್ನಾಟಕದಾದ್ಯಂತ ಕೇವಲ ಒಂಬತ್ತು ಲಕ್ಷ ಮಾದಿಗರು ಅಂತ ಮಾತ್ರ ತೋರಿಸಿದ್ರೆ ಉಳಿದಂತ ಜಾತಿಯಲ್ಲಿ ತೊಂಬತ್ತು ಲಕ್ಷ ತೋರಿಸಿರ್ತಾರ? ಅವ್ರನ್ನ ಒಂಬತ್ತು ಲಕ್ಷ ಕೆಳಗಡೆನೆ ತೋರಿಸಿರ್ತಾರೆ. ಯಾಕೆ? ಸದಾಶಿವ ಆಯೋಗದ ರಿಪೋರ್ಟ್ ಏನ್ ಹೇಳ್ತು? ಸಂಖ್ಯೆ ಆಮೇಲೆ ಪಕ್ಕಕ್ಕೆ ಇಡೋಣ.
ಆರು ಪರ್ಸೆಂಟ್ ಮಾದಿಗರಿಗೆ ಕೊಡಿ ಅಂತ ಹೇಳಿರುವಾಗ ಒಂಬತ್ತು ಪರ್ಸೆಂಟ್ ಮಾದಿಗರನ್ನ ತೋರಿಸಿದ್ರೆ ಉಳಿದಂತ ಐದು ಪರ್ಸೆಂಟ್ ಕೊಡ್ಬೇಕು ಅಂತ ಹೇಳುವಂತ ಛಲವಾದಿಗಳನ್ನೇನು ಎಂಬತ್ತು ಲಕ್ಷ ತೋರಿಸಿರ್ತಾರ, ಎಂಟು ಲಕ್ಷ ತೋರಿಸಿರ್ತಾರೆ ಅಥವಾ ಏಳು ಲಕ್ಷ ತೋರಿಸಿರ್ತಾರೆ. ಮೂರು ಪರ್ಸೆಂಟ್ ಕೊಡ್ಬೇಕು ಅಂತ ಅನ್ನುವಂತಹ ಬೋವಿ ಲಂಬಾಣಿಗಳನ್ನೇನು ಒಂದು ಕೋಟಿ ತೋರಿಸಿರ್ತಾರ, ಐದಾರು ಲಕ್ಷ ತೋರಿಸಿರ್ತಾರೆ. ಸೊ ಐದಾರು ಲಕ್ಷ ಬೋವಿ ಲಂಬಾಣಿಗಳನ್ನ ತೋರಿಸಿ ಮೂರು ಪರ್ಸೆಂಟ್ ಅಂತ ಹೇಳಿದ್ಮೇಲೆ, ಏಳೆಂಟು ಲಕ್ಷ ತೋರಿಸಿ ಛಲವಾದಿಗಳಿಗೆ ಐದು ಪರ್ಸೆಂಟ್ ಅಂತ ಹೇಳಿದ್ಮೇಲೆ, ಒಂಬತ್ತು ಸಾ ಒಂಬತ್ತು ಲಕ್ಷ ಆ ಮಾದಿಗರು ಅಂತ ಹೇಳಿ ಆರು ಪರ್ಸೆಂಟ್ ತೋರಿಸಿದ್ಮೇಲೆ ಉಳಿದಂತ ಜನಸಂಖ್ಯೆ ಏನಾದ್ರು ಗೊಂದಲ ಇತ್ತು ಅಂತಂದ್ರೆ, ಇವತ್ತು ಹೇಗೆ ಸಮೀಕ್ಷೆ ಮಾಡ್ತಾರೋ ಅದೇ ರೀತಿ ತಹಸೀಲ್ದಾರ್ ಹತ್ರ ಹೋಗಿ ತನ್ನ ಮೂಲ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಮೀಸಲಾತಿ ತಗೊಳ್ತಾ ಇದ್ರು, ಮುಗಿದೋಗಿತ್ತು, ಪ್ರಾಬ್ಲಮ್ ಸಾಲ್ವ್. ಆದ್ರೆ ಈ ಕಾಂಗ್ರೆಸ್ಸಿನ ಬ್ರೋಕರ್ಗಳು ಏನ್ ಮಾಡ್ತಾ ಇದ್ದಾರೆ, ಒಂಬತ್ತೇ ಲಕ್ಷ ಇರೋದು ಮಾದಿಗರು ಅನ್ಯಾಯ ಆಗುತ್ತೆ, ಒಂಬತ್ತು ಲಕ್ಷ ಇದ್ದಿದ್ರೆ ಆರು ಪರ್ಸೆಂಟ್ ಹೆಂಗ್ ಹೇಳ್ತಿದ್ರು ಸದಾಶಿವ ಆಯೋಗ ರಿಪೋರ್ಟ್? ಈ ತಲೆಯಲ್ಲಿ ನಮ್ಗೆಲ್ಲ ಸಗಣಿದೆ ಅಂತ ತಿಳ್ಕೊಂಡಿದಾರ ಅಥವಾ ಇವ್ರ ತರ ಕಾಂಗ್ರೆಸ್ಸಿನ ಕಕ್ಕ ತಿನ್ನೋರು ನಮ್ಮನ್ನ ಅಂತ ತಿಳ್ಕೊಂಡ್ಬಿಟ್ಟಿದಾರ? ಏ ತಲೆ ಇದೆ ಅವರಿಗೆ ಅಂತ. ಒಂಬತ್ತು ಲಕ್ಷ ಮಾದಿಗರು ತೋರಿಸಿದ್ಮೇಲೆ ಒಳ್ಳೆ ತೋರಿಸ್ತಾರೆ, ಎಂಬತ್ತು ಲಕ್ಷ ತೋರಿಸ್ತಾರ, ಏಳೆಂಟು ಲಕ್ಷ ತೋರಿಸ್ತಾರೆ. ಅಷ್ಟು ಅವರು ಹೇಳ್ತಾ ಇರೋದ್ರಲ್ಲಿ ಪರ್ಸೆಂಟೇಜ್ ಪರ್ಸೆಂಟೇಜ್ ಸರಿಗಿರುವಾಗ ಯಾಕೆ ತೊಂದರೆ ಮಾಡುವಂಥದ್ದು? ಬಹಳ ದೊಡ್ಡ ಹೋರಾಟಗಾರರು ಹೇಳ್ತಾ ಇರೋದು. ಆದ್ರೆ ಕಾಂಗ್ರೆಸ್ ಅನ್ನ ಸೇರಿದ ನಂತರ ಈ ಮಾತು, ಕಾಂಗ್ರೆಸ್ ಅನ್ನ ಅವ್ರು ಸೇರೋದಕ್ಕೂ ಮುಂಚೆ ಬಹಳ ಪ್ರಾಮಾಣಿಕವಾಗಿ ಮಾತಾಡ್ತಿದ್ರು, ಅದ್ರ ಬಗ್ಗೆ ನೋ ಡೌಟ್. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅನ್ನ ಒಳ ಮೀಸಲಾತಿಯ ಹೋರಾಟದ ಅಂಗಳ ಮಾಡ್ಕೊಂಡಿದ್ದಾರೆ. ನಾನು ಅವರೆಲ್ಲರಿಗೂ ಕೇಳ್ಕತ್ತೀನಿ, ವಿನಯವಾಗಿ ಕೇಳ್ಕತ್ತೀನಿ, ಕೈ ಮುಗಿದು ಕೇಳ್ಕತ್ತೀನಿ, ಕಾಲು ಬಿದ್ದು ಕೇಳ್ಕತ್ತೀನಿ. ಕಾಲು ಬಿದ್ದು ಕೇಳುವಾಗ ಒಂದು ತಾಕತ್ತಿನ ಪ್ರಶ್ನೆ ಹಾಕ್ತೀನಿ. ನಿಮ್ಮ ಎದೆಯಲ್ಲಿ ದಮ್ಮಿದ್ರೆ ಹೋಗಿ ಸಿದ್ದರಾಮಯ್ಯ ಕುಕ್ಕೆ ಬಟ್ಟೆ ಹಿಡಿದು ಬಡ್ತಿ ಮೀಸಲಾತಿಯನ್ನ ಮಾಡ್ತಾ ಇದೆಯಲ್ಲಪ್ಪ ಪುಣ್ಯಾತ್ಮ, ಬಡ್ತಿಯನ್ನ ನಾವು ನೇಮ ಮಾಡ್ತಾ ಇಲ್ಲ ಅಂತ ಜಗಜೀವನ್ ರಾಮ್ರವರ ಜಯಂತಿ ದಿವಸ ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಮಾತಾಡ್ದಲ್ಲಪ್ಪ ಪುಣ್ಯಾತ್ಮ, ನೀನು ಮಾತಾಡಿ ಇವತ್ತಿಗೆ ನಲವತ್ತು ದಿವಸ ಆಗಿದೆ. ಆತ ಮಾತಾಡಿ ಇವತ್ತಿಗೆ ನಲವತ್ತು ದಿವಸ ಆಗಿದೆ. ಮುಖ್ಯಮಂತ್ರಿ ಮಾತಾಡಿ ಮುಖ್ಯಮಂತ್ರಿ ಮಾತಾಡಿ ನಲವತ್ತು ದಿವಸ ಆದ ನಂತರ ಕೂಡ ಸಾವಿರಾರು ಬಡ್ತಿಗಳು ಆಗ್ತಾ ಇದಾವಲ್ಲ, ಇದು ಯಾರು ಅಪ್ಪ ಮಾಡ್ತಾ ಇರೋದು? ಪ್ರಶ್ನೆ ಕೇಳ್ಬೇಕಲ್ಲ. ಸರ್ಕಾರದವನ್ನ ವಹಿಸ್ಕೊಂಡು ಮಾತಾಡುವಾಗ ಸರ್ಕಾರ ಹೇಳಿದಂತ ಮಾತು ನಡೀತಾ ಇದೆಯಾ ಅಂತ ನೋಡ್ಬೇಕಲ್ಲ, ನೋಡ್ತಾ ಇಲ್ಲ. ಮುಖ್ಯಮಂತ್ರಿ ಅಲ್ಲಿ ನಿಂತ್ಕೊಂಡು, ಆಂಜನೇಯ ಯಾವ ಬಡ್ತಿ ಮೀಸಲಾತಿನೂ ಇಲ್ಲಪ್ಪ, ಯಾವ ಹೊಸ ನೇಮಕಾತಿನೂ ಇಲ್ಲ, ಒಂದ್ ವೇಳೆ ಮಾಡಿದ್ರೆ ರದ್ದು ಮಾಡ್ತೀನಿ ಅಂತ ಮಾತಾಡಿದ್ರು. ಅನ್ನ ತಿನ್ನೋ ಬಾಯಲ್ಲಿ ಮಾತಾಡಿದ್ರೆ ಇವತ್ತೆಲ್ಲ ರದ್ದಾಗ್ಬೇಕಿತ್ತು. ಅನ್ನ ತಿನ್ನೋ ಬಾಯಲ್ಲಿ ಮಾತಾಡಿಲ್ಲ, ತಾನೊಬ್ಬ ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿ ಸ್ಥಾನದ ಘನತೆಯನ್ನ ಉಳಿಸ್ಕೊಳ್ಳುವಂತ ಯೋಗ್ಯತೆ ತನಗಿಲ್ಲ, ನಾನೊಬ್ಬ ಚಪ್ಪಲಿ ಹೊಲಿಯೋನು, ನನ್ನ ಮಾತು ಸರ್ಕಾರ ಕೇಳಲ್ಲ ಅನ್ನೋದಾಗಿದ್ದಿದ್ರೆ ಸಿದ್ದರಾಮಯ್ಯ ಹೋಗಿ ಜಗಜೀವನ್ ರಾಮ್ರವರ ಏನು ಮೂರ್ತಿ ಇದೆ ವಿಧಾನಸೌಧದ ಹಿಂಭಾಗದಲ್ಲಿ, ಅಲ್ಲಿ ಹೋಗಿ ಆ ಜಗಜೀವನ್ ರಾಮ್ರವರ ಪಾದವನ್ನು ಮುಟ್ಟಿ ಕ್ಷಮೆಯನ್ನು ಕೇಳಬೇಕು. ನಾನು ಮುಖ್ಯಮಂತ್ರಿಯಾಗಿ ಅವತ್ತು ವೇದಿಕೆ ಮೇಲೆ ಮಾತಾಡಿದ್ದು ಸುಳ್ಳಾಗಿದೆ, ಅಧಿಕಾರಿಗಳು ನನ್ನ ಮಾತನ್ನ ಕೇಳ್ತಾ ಇಲ್ಲ, ಬಡ್ತಿಯನ್ನ ತಡೆದಿಲ್ಲ, ಹಾಗಾಗಿ ಕ್ಷಮಿಸ್ಬಿಡಿ ಜಗಜೀವನ್ ರಾಮ್ರವರಂತ ಅವ್ರ ಪಾದ ಹಿಡಿದು ಕ್ಷಮೆ ಕೇಳಿ. ಆಗತ್ತಾ?
ನಮಗೆ ನೀವು ಸರ್ಕಾರವನ್ನ ಟೀಕೆ ಮಾಡ್ತೀರಿ, ಎಚ್ ಸಿ ಮಹದೇವಪ್ಪನ್ ಬೈತೀರಿ, ಕೆ ಎಚ್ ಮುನಿಯಪ್ಪನ್ನ ಬೈತೀರಿ, ಬೈಯೋದನ್ನು ನಿಲ್ಲಿಸಿ ಬಹಳ ಗೌರವದಿಂದ ಮಾತಾಡಿ. ಗೌರವ ಕೊಡೋಕ್ಕೂ ಗೊತ್ತಿದೆ, ನಾಲಿಗೆ ತಪ್ಪಿ ಮಾತಾಡಿದವ್ರಿಗೆ ಎಕ್ಕಡ ತೋರ್ಸಕ್ಕೂ ಗೊತ್ತಿದೆ ನಮ್ಗೆ. ಯಾಕಂದ್ರೆ ಎಕ್ಕಡ ಒಳ್ಳೆ ಜಾತಿ ಹುಟ್ಟಿದೀವಲ್ಲ ನಾವು, ನಮಗ್ ಗೊತ್ತಿದೆ ಯಾರಿಗೆ ಹೆಂಗ್ ಮಾತಾಡ್ಬೇಕು ಅಂತ. ನೀವ್ಯಾರು ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ಕಾಂಗ್ರೆಸ್ ಅನ್ನ ಸೇರುವ ಮುಂಚೆ ಇದ್ದಂತಹ ನಿಮ್ಮ ದಮ್ಮು, ನಿಮ್ಮ ಗಟ್ಟಿ ಬೀಜಗಳು ಈಗಲೂ ಕೂಡ ಹಂಗೇ ಇದ್ದಿದ್ದಿದ್ರೆ ನೀವೇ ನಾಯಕರು ಈ ಸಮುದಾಯಕ್ಕೆ. ಆದ್ರೆ ಕಾಂಗ್ರೆಸ್ಸಿಗೆ ನೀವು ಮಾರಾಟ ಆದ ನಂತರ ನಮ್ಮ ಸಮುದಾಯದ ಬ್ಯಾಕ್ಲಾಗ್ಗಳನ್ನ ತುಂಬಾ ಕೊಟ್ಟಿದ್ರು. ಮೂವತ್ತ ಆರು ಸಾವಿರ ಉದ್ಯೋಗಗಳು, ಮೂವತ್ತಾರು ಸಾವಿರ ಉದ್ಯೋಗ ನಿನ್ನೆ ಮೊನ್ನೆ ಹುಟ್ಟಿಲ್ಲ ಅದು. ಇಪ್ಪತ್ತು ವರ್ಷಕ್ಕೂ ಹೆಚ್ಚು, ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷಗಳಿಂದ ಕಾಯ್ಕೊಂಡು ಬಂದಿರುವಂತಹ ಬ್ಯಾಕ್ಲಾಗ್ ಉದ್ಯೋಗಗಳು. ಆ ಮೂವತ್ತಾರು ಸಾವಿರ ಉದ್ಯೋಗಗಳನ್ನ ಎಚ್ ಸಿ ಮಹದೇವಪ್ಪ ಕೇವಲ ಮೂರು ತಿಂಗಳಲ್ಲಿ ತುಂಬೋದು ಕೊಟ್ಬಿಟ್ರೆ ಯಾರ ಅಪ್ಪಂದಪ್ಪ ಇದು ಅಂತ ಕೇಳಬಾರ್ದು ಎಚ್ ಸಿ ಮಹದೇವಪ್ಪನ. ನಿಮ್ಮ ಅಪ್ಪನ ಮನೆ ಆಸ್ತಿ ಆದ್ರೆ ಹಂಚಪ್ಪ, ಯಾರಿಗಾರು ಯಾರು ಮನೆ ಕೇಳಲ್ಲ. ಸರ್ಕಾರಿ ಉದ್ಯೋಗಗಳವು, ಒಳ ಮೀಸಲಾತಿ ಜಾರಿ ಆಗುವವರೆಗೆ ತುಂಬಬಾರ್ದಂತ ಉದ್ಯೋಗಗಳವು. ಅದನ್ನ ತುಂಬೋದು ಕೊಟ್ರೆ ನಿನ್ನ ಅಪ್ಪನ ಮಗನಾಗಿದ್ರೆ ತುಂಬ ನೋಡೋಣ ಅಂತ ಚಾಲೆಂಜ್ ಮಾಡ್ಬೇಕಾ ಅಥವಾ ಕೈ ಕಟ್ಕೊಂಡು ಕೂತ್ಕೋಬೇಕಾ? ಅವತ್ತು ನಾವು ಬೀದಿಗಿಳಿದು ನಿಮ್ಮ ಅಪ್ಪದಿರ ಮಕ್ಕಳಾಗಿದ್ರೆ ಓಡು ಬರ್ರಿ ನೋಡೋಣ ಅಂತ ಆವಾಜ್ ಹಾಕಿದಕ್ಕೆ ಸರ್ಕಾರ ಆ ಹೊಸ ನೇಮಕಾತಿಗಳನ್ನ ನಿಲ್ಲಿಸ್ತು, ಬ್ಯಾಕ್ಲಾಗ್ಗಳನ್ನ ನಿಲ್ಲಿಸ್ತು. ನಾವು ಫೀಲ್ಡ್ ಬಂದಿದ್ದೀವಿ. ಆದ್ರೆ ಈ ಬ್ರೋಕರ್ಗಳು ಸರ್ಕಾರವನ್ನು ಓಲೈಸುವಂತ ಕೆಲಸವನ್ನ ಮಾಡಿದ್ರು. ಸಮೀಕ್ಷೆಯಲ್ಲಿ ಭಾಗವಹಿಸಿ, ಸಮೀಕ್ಷೆಯಲ್ಲಿ ಭಾಗವಹಿಸಿ, ಸಮೀಕ್ಷೆಯಲ್ಲಿ ಭಾಗವಹಿಸಿ ಅನ್ಕೊಂಡು ಆ ಬಡ್ತಿ ಹೋರಾಟದ ತೀವ್ರತೆಯನ್ನ ಹಾಳು ಮಾಡಿದ್ರು. ಸರ್ಕಾರ ಇವತ್ತು ಬಡ್ತಿಗಳನ್ನ ತುಂಬ್ತಾ ಇದೆ. ಈ ಕಾಂಗ್ರೆಸ್ ಅನ್ನ ಸೇರಿರುವಂತಹ ಒಳ ಮೀಸಲಾತಿ ಹೋರಾಟದ ಮುಖವಾಡದ ಬ್ರೋಕರ್ಗಳು ಇವತ್ತು ನೇರವಾಗಿ ನಮ್ಮ ತಂಡದ ಸದಸ್ಯರಿಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡಿ ಬಡ್ತಿ ನಿಲ್ಸಿ, ಬಡ್ತಿ ನಿಲ್ಸಿ ಅಂತ ಯಾಕೆ ಕೂಗ್ಕೊಂಡು ಹೋಗ್ತಾ ಇದ್ದೀರಿ, ಆ ಬಡ್ತಿ ನಿಲ್ಲಲ್ಲ. ನೋಡಿ, ಒಳ ಮೀಸಲಾತಿ ಹೋರಾಟದಲ್ಲಿ ಮೂವತ್ತು ವರ್ಷ ದುಡ್ದಿದ್ದೀನಿ ನಾನು ಅಂತ ಹೇಳ್ಕೊಳ್ಳುವಂತ ಒಬ್ಬ ಬ್ರೋಕರ್ ಮಾತಾಡೋ ಮಾತಿದು. ಅದು ನಿಲ್ಲಲ್ಲ, ಬಡ್ತಿಗಳು ಯಾವ ಕಾರಣಕ್ಕೂ ನಿಲ್ಲಲ್ಲ. ಯಾಕೆ ಅಂತಂದ್ರೆ ಪರಮೇಶ್ವರ್, ಗೃಹ ಮಂತ್ರಿ ಪರಮೇಶ್ವರ್ ನನಗೆ ನೇರವಾಗಿ ಹೇಳಿದ್ದಾರೆ, ಅಂತ ಹೇಳ್ಕೊಳ್ಳೋದು ನಾಚಿಕೆ ಬಿಟ್ಟು ಹೇಳ್ಕೊಳ್ಳೋದು, ನನಗೆ ನೇರವಾಗಿ ಹೇಳಿದ್ದಾರೆ, ನಮ್ಮ ಚುನಾವಣೆ ಸಮಯದಲ್ಲಿ ಅಧಿಕಾರಿಗಳು ತುಂಬಾ ಖರ್ಚು ಮಾಡಿದ್ದಾರೆ ನಮಗೆ, ಹಾಗಾಗಿ ಈಗ ಒಳ ಮೀಸಲಾತಿಯಿಂದ ಪ್ರಮೋಷನ್ ಕೂಡ ಸ್ಟಾಪ್ ಮಾಡಿದ್ರೆ ಮತ್ತೆ ಮುಂದಿನ ಚುನಾವಣೆಗಳಲ್ಲಿ ಅವ್ರನ್ನ ಸಪೋರ್ಟ್ ಮಾಡೋದಕ್ಕೆ ಅವ್ರ ಹತ್ರ ಏನು ಶಕ್ತಿ ಇರೋದಿಲ್ಲ, ಈ ಪ್ರಮೋಷನ್ಗಳಲ್ಲಿ ಏನಾದ್ರೂ ಮಾಡ್ಕೊಳ್ಳಿ ಸ್ವಲ್ಪ ಅಂತ ಹೇಳಿ ಬಿಟ್ಟಿದೀವಿ. ಅವರು ಪಾಪ ಪ್ರಮೋಷನ್ ಬೇಕಿದ್ದವರು ಒಂಚೂರು ಖರ್ಚು ಮಾಡಿ ಏನೋ ಪ್ರಮೋಷನ್ಗಳು ತಗೊಂಡ್ಬಿಟ್ಟಿದ್ದಾರೆ, ಈಗ ಅದನ್ನ ರದ್ದು ಮಾಡಕ್ ಆಗಲ್ಲ, ಒಳ ಮೀಸಲಾತಿ ಒಂದು ಮಾಡ್ಕೊಡ್ತೀವಿ ಸುಮ್ನೆ ರೀ ನೀವಂತ ಪರಮೇಶ್ವರ್ ಒಬ್ಬ ಒಳ ಮೀಸಲಾತಿ ಹೋರಾಟಗಾರನಿಗೆ ಹೇಳ್ತಾರಂತೆ. ಈ ಒಳ ಮೀಸಲಾತಿ ಹೋರಾಟಗಾರ ಅನ್ನುವಂಥ ಬ್ರೋಕರ್ ಅದನ್ನ ಕೇಳ್ಕೊಂಡ್ ಬಂದು ನಮಗ್ ಬುದ್ಧಿ ಹೇಳ್ತಾನೆ, ನೀವು ಒಳ ಮೀಸಲಾತಿ ಬಗ್ಗೆ ಮಾತಾಡಿ ಬಡ್ತಿ ಬಗ್ಗೆ ಕೇಳಕ್ ಹೋಗ್ಬೇಡಿ. ಇದ್ರ ಬದಲು ಏನ್ ಮಾಡ್ಬೋದು? ಇಂತಹ ಒಂದು ಕೆಲಸ ಮಾಡ್ಕೊಂಡು ನಾನು ಹೋರಾಟಗಾರ ಅಂತ ಹೇಳ್ಕೊಳ್ಳೋದಕ್ಕಿಂತ ಬೇರೆ ಏನಾದ್ರು ಕೆಲಸ ಮಾಡ್ಬೋದಿತ್ತು ನಿಜವಾಗ್ಲು. ಒಂದಿಷ್ಟು ಏನೋ ನಿಗಮ ಮಂಡಳಿ ಮೆಂಬರ್ಶಿಪ್, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೋ, M L C M L C ಮಾಡ್ತಾರೆ ಅಂತ ಏನಾದ್ರು ಇದ್ರೆ ಯಾವ್ದಾದ್ರು ಪಕ್ಷಗಳಲ್ಲಿ ಅಧಿಕಾರ ತಗೊಳ್ಳೋದಕ್ಕೆ ಅಡ್ಡದಾರಿಗಳು ಸಾವಿರ ಇದಾವೆ ಅಂತ ಮಾಡ್ಬೋದು. ಅದನ್ನು ಬಿಟ್ಟು ಒಬ್ಬ ಒಳ ಮೀಸಲಾತಿ ಹೋರಾಟಗಾರ, ಒಳ ಮೀಸಲಾತಿಯ ವಿರೋಧಿ ಪರಮೇಶ್ವರ್, ಇದನ್ನ ಕಡಾಖಂಡಿತವಾಗಿ ಹೇಳ್ತೇನೆ, ಏನು ಮುಚ್ಚುಮರೆ ಇಲ್ಲ. ಒಳ ಮೀಸಲಾತಿಯ ವಿರೋಧಿ ಪರಮೇಶ್ವರ್ ಅಲ್ಲ ಅಂತ ಯಾರು ಹೇಳಿ ನೋಡೋಣ. ಒಳ ಮೀಸಲಾತಿಯ ವಿರೋಧಿ ಪರಮೇಶ್ವರ್ ಬಡ್ತಿಯನ್ನು ನಿಲ್ಸಕ್ಕಾಗಲ್ಲ ರೀ, ಅದು ಸ್ವಲ್ಪ ಏನೋ ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಆಫೀಸರ್ಗಳು, ಆಫೀಸರ್ಗಳು ನಮ್ಮ ಚುನಾವಣೆಗಳು ನಮ್ಗೆ ಶಕ್ತಿ ತುಂಬ್ತಾರೆ, ಅದಕ್ಕೆ ಅದನ್ನ ಮಾಡ್ಕೊಂಬಿಡ್ಲಿ ಬಿಡಿ ಅಂತ ಹೇಳ್ಬಿಟ್ಟವ್ರೆ. ನೀವು ಬಡ್ತಿ ಬಗ್ಗೆ ಏನ್ ಮಾತಾಡೋ ಪ್ರಯೋಜನ ಇಲ್ಲ, ಅದು ಒಬ್ಬ ಒಳ ಮೀಸಲಾತಿ ಹೋರಾಟಗಾರ ನಮ್ಗೆ ಹೇಳ್ತಾನೆ ಅಂತಂದ್ರೆ ಇನ್ನೆಂತ ತಲೆ ಮಾಸ್ತ ವ್ಯಕ್ತಿ ಇರ್ಬೇಕು ಅಂತ. ಇಂಥವ್ರು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಒಳ ಮೀಸಲಾತಿ ಹೋರಾಟದ ಹೆಸರನ್ನ ಹೇಳ್ಕೊಂಡು ಇನ್ಯಾವತ್ತಾದ್ರೂ ಕರ್ನಾಟಕದ ಯಾವ್ದಾದ್ರು ಜಿಲ್ಲೆಗಳಿಗೆ ಬಂದ್ರೆ ನಾನ್ ತಪ್ಪು ಅಂತ ತಿಳ್ಕೊಳ್ಳಿ ಪರವಾಗಿಲ್ಲ, ನಿಮ್ ಮೆಟ್ಟಿನಲ್ಲಿ ಹೊಡೆದು ಓಡಿಸಿ. ಒಳ ಮೀಸಲಾತಿ ಹೋರಾಟದ ಹೆಸರು ಹೇಳ್ಕೊಂಡು ಜನಾಂಗವನ್ನ ಅಡ ಇಕ್ಕೋರು ಬೇಕಾ ಈ ಸಮುದಾಯಕ್ಕೆ? ಆದ್ರೆ ನಾವು ಮಾತಾಡ್ತಾ ಇದ್ದೀವಿ ಮತ್ತೆ ಈಡೇರಿಸ್ತೀವಿ. ಸ್ವಲ್ಪ ತಡ ಆಗಿರ್ಬೋದು, ಆದ್ರೆ ಕೈ ಬಿಡೋ ಮಾತೇ ಇಲ್ಲ. ನಾವು ಮನೆಯಿಂದ ಬರುವಾಗಲೇ ಪ್ರಮಾಣ ಮಾಡಿ ಬಂದಿರುವಂತವ್ರು ನಾವು. ಹೋರಾಟದ ನ್ಯಾಯವನ್ನ ತಗೊಂಡ ನಂತರ ನಾವು ಮನೆಗೆ ಬರ್ತೀವಿ ಹೊರತು ಅರ್ಧ ಕೈನಲ್ಲಿ ಮನೆಗೆ ಬರೋರು ಅಲ್ವೇ ಅಲ್ಲ. ಒಂದು ವೇಳೆ ನಮ್ಮ ಕೈನಲ್ಲಿ ನ್ಯಾಯವನ್ನ ತರೆಯೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಅಲ್ಲೇ ಪ್ರಾಣ ಬಿಟ್ಟು ನಮ್ಮ ಹೆಣಗಳನ್ನ ವಿಧಾನಸೌಧಕ್ಕೆ ಕಳಿಸ್ತೀವಿ ಹೊರತು ನಾವು ಮನೆಗೆ ಬರುವಂತ ಮಾತೇ ಇಲ್ಲ ಅಂತ ಪ್ರಮಾಣ ಮಾಡಿ ಬಂದಿದ್ದೀವಿ. ಅದರಂತೆಯೇ ನಡ್ತೀವಿ. ಅದು ಸತಸಿದ್ಧ. ಈ ನಮ್ಮ ಗುರಿಯಿಂದ ನಮ್ಮನ್ನ ಆಚೀಚೆ ಕಳಿಸೋದಕ್ಕೆ ಯಾವನ ಕೈಲೂ ಸಾಧ್ಯ ಇಲ್ಲ. ನಮ್ಮ ನಿರ್ಧಾರಗಳನ್ನ ಹಿಂಪಡೆಯುವಂತ ಕೆಲಸ ಶಕ್ತಿ ಈ ಜಗತ್ತಲ್ಲಿ ಯಾವುದು ಹುಟ್ಟಿಲ್ಲ. ನಾವು ಅದನ್ನೇ ಮಾಡ್ತೀವಿ. ಪಾದಯಾತ್ರೆ ಸಂದರ್ಭದಲ್ಲಿ ನಾವೇನ್ ಹೇಳಿದ್ವಿ ಅದನ್ನೆಲ್ಲವನ್ನು ಮಾಡಿದ್ದೀವಿ. ಪಾದಯಾತ್ರೆ ಸಂದರ್ಭದಲ್ಲಿ ಹೇಳಿದ್ವಿ, ನಿಮಗೆ ರಕ್ತವನ್ನ ಹರಿಸ್ತೀವಿ ಅಂತ. ಎಲ್ಲರೂ ಅನ್ಕೊಂಡ್ರು ಇವರೇನೋ ದೊಂಬಿ ಗಿಂಬಿ ಮಾಡಿ ರಕ್ತ ಹರಿಸ್ತಾನೆ ಅಂತ. ಅಲ್ಲ, ರಕ್ತ ಹರಿಸ್ತೀವಿ ಅಂದ್ರೆ ನಮ್ಮ ಮೈಯ ರಕ್ತವನ್ನ ಕೊಡ್ತೀವಿ, ತಗೊಳ್ಳಿ ಕುಡ್ಕೊಳ್ಳಿ ಎಷ್ಟು ಬೇಕು ಅಂತ ಅಂದ್ಬಿಟ್ಟು ಅರವತ್ತಕ್ಕೂ ಹೆಚ್ಚು ಬಾಟಲ್ ರಕ್ತವನ್ನ ದಾನ ಮಾಡಿದ್ವಿ. ಅರೆಬೆತ್ತಲೆ ಮೆರವಣಿಗೆ ಮಾಡಿದ್ವಿ ಸುಡೋ ಬಿಸಿಲಿನಲ್ಲಿ. ಮತ್ತೆ ಚಾವಟಿ ತಗೊಂಡು ನಮಗ್ ನಾವು ಹೊಡ್ಕೊಂಡ್ವಿ, ಪಂಜಿನ ಮೆರವಣಿಗೆ ಮಾಡಿದ್ವಿ. ಒಂದಲ್ಲ ಎರಡಲ್ಲ ರೀತಿ ಕಠೋರವಾದಂತಹ ನಿರ್ಧಾರಗಳನ್ನ ತಗೊಂಡು ಪಾದಯಾತ್ರೆ ಮಾಡಿದ್ವಿ. ಉರಿ ಬಿಸಿಲಿನಲ್ಲಿ ಸರ್ಕಾರ ಮಣಿತು. ಸರ್ಕಾರ ಸುಮ್ಮನೆ ಮಣಿಲಿಲ್ಲ. ನಮ್ಮ ಹೋರಾಟವನ್ನ ಇಡೀ ಕರ್ನಾಟಕದಾದ್ಯಂತ ನೋಡ್ತಾ ಇದ್ದಂತಹ ಎಲ್ಲ ನಾಗರಿಕರು ಸರ್ಕಾರದ ಮುಖಕ್ಕೆ ಚೀ ತೂ ಅಂತ ಉಗಿಯೋದಕ್ಕೆ ಶುರು ಮಾಡಿದ್ರು. ಮಾನಗೇಡಿ ಸರ್ಕಾರ ಅಂತ ಹೇಳುದು. ಈ ಸಮುದಾಯ ತನ್ನ ನೋವನ್ನ ಇಷ್ಟರ ಮಟ್ಟಿಗೆ ಹೊರಗಡೆ ಆಗ್ತಾ ಇದೆ, ನಾಚಿಕೆ ಇಲ್ಲದ ಸರ್ಕಾರ ಇದು, ಅವ್ರ ಹಕ್ಕನ್ನ ಕೊಡಬಾರ್ದ ಅಂತು ಸರ್ಕಾರ ಅವಾಗ ಘೋಷಣೆ ಮಾಡಿದ್ದು. ಸುಮ್ ಸುಮ್ನೆ ಕೊಟ್ಟಿದ್ದಲ್ಲ ಅದು. ನೀರು ಕೊಡಪ್ಪ, ನೀರು
ಗಾಡ್ಯಾಗಿದಾವ ನೋಡು ಗಾಡ್ಯಾಗ.
ಇಲ್ಲಿತ್ತಲ್ಲ.
ಸುಮ್ ಸುಮ್ನೆ ಕೊಟ್ಟಂತ ಹಕ್ಕಾಗಿರ್ಲಿಲ್ಲ ಅದು. ಅದೇ ರೀತಿಯಾಗಿ ಅವತ್ತು ಏನೇನು ಮಾತಾಡಿದ್ವಿ ಅದೆಲ್ಲವನ್ನು ಮಾಡಿ ತೋರಿಸಿ ನಾವು ನಮ್ಮ ಹಕ್ಕನ್ನ ತಗೊಂಡು ಬಂದಿದ್ದೀವಿ. ಇವತ್ತು ಹೊಸಪೇಟೆಯ ಬಾಬಾ ಸಾಹೇಬ್ರ ಪಾದದ ಕೆಳಗಡೆ ಕೂತ್ಕೊಂಡು ನಾವು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ, ಈ ಬಡ್ತಿ ನೇಮಕಾತಿಗಳನ್ನು ನಿಲ್ಲಿಸೋ ವಿಚಾರದಲ್ಲಿ ನಮ್ಮ ಹೋರಾಟದವನ್ನ ಕೈ ಬಿಡುವಂತ ಪ್ರಶ್ನೆಯೇ ಇಲ್ಲ. ಸರ್ಕಾರ ಏನ್ ಬಸ್ಸಲ್ಲಿ ಕೂತ್ಕೊಂಡು ಆರಾಮಾಗಿ ಹೋಗ್ತಾ ಇದಾರೆ ಅಂತ ತಿಳ್ಕೊಂಡಿರ್ಬೋದು ಇದು. ಆದ್ರೆ ಹೋರಾಟದ ಬೆಂಕಿಯನ್ನ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಕೊಡ್ತಾ ಬರ್ತಾ ಇದ್ದೀವಿ. ಅದು ದಗ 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 ಅಂತ ಉರಿತಾ ಇದೆ, ಎಲ್ಲೂ ಕಮ್ಮಿ ಆಗಿಲ್ಲ. ಇನ್ನೇನು ದಾವಣಗೆರೆ ದಾಟುವಷ್ಟೊತ್ತಿಗೆ ಸರ್ಕಾರದ ಅವಧಿ ಮುಗಿಯುತ್ತೆ, ಬರ್ದಿಟ್ಕೊಳ್ಳಿ. ಮತ್ತೆ ಅವತ್ತು ನೀವ್ ಏನ್ ಮಾಡ್ತೀರೋ ನಮಗೂ ಗೊತ್ತಿಲ್ಲ. ನಾವು ಇರುವಂತಹ ಇಷ್ಟೂ ಜನ ಭೀಮ ಸೈನಿಕರಿದಾರಲ್ಲ, ಹಂತ ಹಂತವಾಗಿ ಯಾರ್ಯಾರ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ. ನಾವ್ ಯಾರ ಪ್ರಾಣಕ್ಕೂ ಕುಚ್ಚುಕಿ ತರೋದಿಲ್ಲ. ಆದ್ರೆ ಇದು ಹೇಳಿತನದ ಸಾವಲ್ಲ, ಆತ್ಮಾಹುತಿ. ಇವತ್ತು ಬರ್ದಿಟ್ಕೊಳ್ಳಿ, ಇಲ್ಲಿ ಮಾತಾಡ್ಬಿಟ್ಟು ಸುಮ್ಮನೆ ಮನೆಗೆ ಹೋಗ್ತೀನಿ ಅಂತಂದ್ರೆ ನಾಳೆ ದಿವಸ ನಿಮ್ಮ ಮುಖ ತೋರ್ಸೋದಕ್ಕೆ ನಿಮ್ ಜಿಲ್ಲೆ ಕಾಲಿಕ್ಕೋದಿಲ್ಲ. ನಾವು ನಿರ್ಧಾರ ಮಾಡಿದೀವಿ. ಏನ್ ಪೆಟ್ರೋಲ್ ಕಂಡು ಬೆಂಕಿ ಇಟ್ಕೋತರ ಗೊತ್ತಿಲ್ಲ, ವಿಷ ಕುಡಿದು ಸಾಯ್ತಾರ ಗೊತ್ತಿಲ್ಲ, ಹೈವೇನಲ್ಲಿ ಬಿದ್ದೋ ತರ ಗೊತ್ತಿಲ್ಲ. ಆದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಹಂತ ಹಂತವಾಗಿ ನಮ್ಮ ಪ್ರಾಣಕ್ಕೆ ಕುತ್ತು ತರ್ಕೊಳ್ಳುವಂತ ಕೆಲಸಗಳನ್ನ ನಾವು ಮಾಡೇ ಮಾಡ್ತೀವಿ. ಇದನ್ನು ತಡೆಯೋದಕ್ಕೆ ಯಾವ ಕೈಲಿ ಶಕ್ತಿ ಇಲ್ಲ, ಯಾವ ಸರ್ಕಾರಕ್ಕೂ ಸಾಧ್ಯ ಇಲ್ಲ, ಯಾವ ಪೊಲೀಸರಿಗೂ ಸಾಧ್ಯ ಇಲ್ಲ, ಯಾವ ಬ್ರೋಕರ್ಗಳಿಗೂ ಸಾಧ್ಯ ಇಲ್ಲ. ಯಾಕೆ ನಾವು ಮಾತು ಕೊಟ್ಟಿದ್ದೀವಿ, ನನ್ನ ಸಮುದಾಯದ ಸರ್ಕಾರಿ ನೌಕರರಿಗೆ ನ್ಯಾಯ ಕೊಡ್ತೀವಿ, ನಿಮ್ಮ ಬಡ್ತಿಯನ್ನ ಸ್ಟಾಪ್ ಮಾಡ್ತೀವಿ ಅಂತ. ಕೊಟ್ಟ ಮಾತನ್ನ ಈಡೇರಿಸ್ಕೊಳಕ್ಕಾಗಿಲ್ಲ ಅಂತಂದ್ರೆ ರಣಹೇಡಿಗಳ ತರ ಬದುಕುವಂತ ಅಗತ್ಯವೂ ನಮಗಿಲ್ಲ. ಈ ನೂರ ನಲವತ್ತೈದು ಕೋಟಿ ಜನಸಂಖ್ಯಾ ಭಾರತದಲ್ಲಿ ಕೇವಲ ನಮ್ಗೆ ಇಪ್ಪತ್ತೈದು ಮೂವತ್ತು ಜನರ ಜೀವ ಹೋದ್ರೆ ಈ ಈ ಜಗತ್ತೇನು ಮುಳುಗೋಗೋದಿಲ್ಲ. ಆದ್ರೆ ಈ ಸರ್ಕಾರಕ್ಕೆ ನಾನು ಹೇಳ್ತೀನಿ, ಈ ಸರ್ಕಾರಕ್ಕೆ ನಾನು ಹೇಳೋದು, ನಮ್ಮ ಇಷ್ಟೂ ಜನ ಭೀಮ ಸೈನಿಕರಲ್ಲಿ ಒಬ್ಬನೇ ಒಬ್ಬರು ಪ್ರಾಣ ಹೋದ್ರು ಕೂಡ ನಿನ್ನ ಸರ್ಕಾರವನ್ನ ಉಳಿಸ್ಕೊಳ್ಳುವಂತಹ ತಾಕತ್ತು ನಿಮಗಿದ್ರೆ ನೀವು ನಮ್ಮ ಸಾವನ್ನ ನೋಡಿ. ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಒಳ ಮೀಸಲಾತಿ ಹೋರಾಟಕ್ಕೆ ಪ್ರಾಮಾಣಿಕವಾಗಿ ದುಡುಕಿರುವಂತಾಗ ನಮ್ಮೆಲ್ಲ ಇಡೀ ಭೀಮ ಸೈನಿಕರಲ್ಲಿ ಯಾರೊಬ್ಬರ ಜೀವವನ್ನು ಕೂಡ ಕಳ್ಕೊಳ್ಳುವಂತಹ ಸ್ಥಿತಿಯಲ್ಲಿ ಇವತ್ತು ನನ್ನ ಮಾದಿಗ ಸಮುದಾಯ ಇಲ್ಲ. ನಮ್ ಯಾರಲ್ಲಿ ಯಾರೇ ಒಬ್ಬರು ಮೊದಲನೇದಾಗಿ ಪ್ರಾಣತ್ಯಾಗ ಮಾಡಿದ್ರು ಕೂಡ ಕರ್ನಾಟಕ ಅಕ್ಷರಶಃ ಬೆಂಕಿ ಕುಂಡ ಆಗತ್ತೆ. ಈ ಸರ್ಕಾರವನ್ನ ಉಳಿಸುವ ನಿಟ್ಟಿನಲ್ಲಿ ಅಖಂಡ ಕರ್ನಾಟಕದ ಮಾದಿಗರು ಬೀದಿಗೆ ಬಂದೇ ಬರ್ತಾರೆ, ನನಗೆ ಗೊತ್ತಿದೆ. ಭಗತ್ ಸಿಂಗ್ ಯೋಚನೆ ಮಾಡ್ತಾ ಇದ್ರು ಸ್ವಾತಂತ್ರ್ಯಕ್ಕೆ ಮುಂಚೆ, ನಾನೊಬ್ಬ ನನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ರೆ ಇಂಗ್ಲಿಷ್ನವರ ವಿರುದ್ಧ ಬಹಳ ದೊಡ್ಡ ಕ್ರಾಂತಿ ಎದ್ದೇಳುತ್ತೆ ಅಂತ. ಎದ್ದಿದ್ದು ಕೂಡ ಹೌದು. ಅಷ್ಟಿಲ್ಲದೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈಗ ನಾವು ಮಾತು ಕೊಟ್ಟು ಸುಮ್ಮನೆ ಮನೆಗೆ ಹೋಗಿ ಇಷ್ಟೂ ಲಕ್ಷ ಜನಕ್ಕೆ ಅನ್ಯಾಯ ಮಾಡೋದ್ಕಿನ್ನ ಹಂತ ಹಂತವಾಗಿ ನಮ್ಮ ಉಗ್ರ ಸ್ವರೂಪದ ಪ್ರತಿಭಟನೆಯನ್ನ ಶುರು ಮಾಡ್ತೀವಿ. ಮೈ ಮೇಲೆ ಮಲ ಸುರ್ಕೋತೀವೋ, ಪೆಟ್ರೋಲ್ ಸುರ್ಕೋತೀವೋ, ವಿಷ ಕುಡಿತೀವೋ, ಮತ್ತೊಂದ್ ಮಾಡ್ತೀವೋ, ಮಗದೊಂದ್ ಮಾಡ್ತೀವೋ ಗೊತ್ತಿಲ್ಲ. ನಾವೆಲ್ಲವನ್ನೂ ನಿಮ್ಮ ಮುಂದೆ ಬಿಡಿಸೋಣಲ್ಲ. ಯಾವಾಗ ಮಾಡ್ತೀವಿ ಅಂತ ಹೇಳೋದಿಲ್ಲ, ಎಲ್ಲ ಮಾಡ್ತೀವಿ ಅಂತ ಹೇಳೋದಿಲ್ಲ, ಈ ತರ ಪಬ್ಲಿಕ್ ಅನ್ನು ಕೂರಿಸ್ಕೊಂಡು ಮಾಡೋದಿಲ್ಲ. ನಮ್ಮ ಹತ್ರ ಇರುವಂತಹ ಹೋರಾಟದ ಒಂದೇ ಶಕ್ತಿ ಏನು ಅಂತಂದ್ರೆ ಅದು ನಮ್ಮ ಮೊಬೈಲ್ ಫೋನ್ಗಳು. ಆ ಮೊಬೈಲ್ ಫೋನ್ಗಳಲ್ಲಿ ಫೇಸ್ಬುಕ್ ಅನ್ನುವಂತ ಒಂದು ಮೀಡಿಯಾ ಇದೆ. ಸಾವಿರ ಜನ ಕೂರಿಸ್ಕೊಂಡು ಸಾವಿರ ಜನ ಮುಂದೆ ಈ ಕೆಲಸ ಮಾಡ್ಬೇಕಾಗಿಲ್ಲ. ಬಸ್ಸಲ್ಲೇ ಕುತ್ಕೊಂಡು ಮಾಡ್ಕೊಂಡ್ರು ಆಯ್ತು, ಐಬಿನಲ್ಲಿ ಇದು ಮಾಡ್ಕೊಂಡ್ರಾಯ್ತು, ಇನ್ನೆಲ್ಲ ರಸ್ತೆಯಲ್ಲಿ ಇದ್ಕೊಂಡು ಮಾಡಿದ್ರಾಯ್ತು. ನಮ್ಮೆಲ್ಲ ಫೋನ್ಗಳು ಲೈವ್ ಆನ್ ಆಗುತ್ತೆ, ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ. ಆಗ ನಾವ್ ಹೇಳ್ತೀವಿ, ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ಇಲ್ಲವೇ ಈ ನಮ್ಮ ಪ್ರಾಣವನ್ನ ತಗೊಳ್ಳಿ ಅಂತ. ಆದ ನಂತರ ಕೇವಲ ಒಂದು ಗಂಟೆನಲ್ಲಿ ಸರ್ಕಾರ ಇದ್ಬಿಟ್ರೆ ನಾವು ನಮ್ಮ ಅಪ್ಪನ ಮಕ್ಕಳೇ ಅಲ್ಲ. ನೋಡೇ ಬಿಡೋಣ ಅದೇನಾಗುತ್ತೆ ಅಂತ. ಸಿದ್ದರಾಮಯ್ಯ ಸವಾಲಿದು, ಕಾಂಗ್ರೆಸ್ನ ಬ್ರೋಕರ್ಗಳಿಗೆ ಸವಾಲಿದು. ಮತ್ತೆ ಸಚಿವ ಸಂಪುಟದಲ್ಲಿ ಇದ್ಕೊಂಡು ಈ ಮಾದಿಗ ಸಮುದಾಯದ ಪರವಾಗಿ ಮಾತಾಡದೆ ರಡ ಹಿಡಿತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರಲ್ಲ ಕೆ ಎಚ್ ಪಾರ್ವತಿ ಪಾಪು, ಆ ಅವಿವೇಕಿ ಅಯೋಗ್ಯರಿಗೆ ಸವಾಲಿದು. ನಿಮಗೆ ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಆಚೆ ಬನ್ನಿ, ಒಳ ಮೀಸಲಾತಿಯಲ್ಲಿ ಆಗ್ತಾ ಇರೋದು ಅನ್ಯಾಯವನ್ನು ತಡೀರಿ. ಇಲ್ಲ ಅಂತಂದ್ರೆ ಈ ಸಮುದಾಯದ ಹೆಸರು ಕೊಂಡು ಇನ್ನೊಂದ್ಸರಿ ಬೀದಿಗೆ ಬಂದ್ರೆ ಹುಟ್ಟಲ್ಲೇ ಬೀಳ್ತದೆ ಯಾವನಾದ್ರೂ ಸರಿ. ನಾವು ನಮ್ಮ ಪ್ರಾಣವನ್ನೇ ಕೂಡ ಕೊಟ್ಟಿರುವಾಗ ಯಾವನ ಮರ್ಯಾದೆ ನೋಡ್ಕೊಂಡು ಕೂತ್ಕೊಳ್ಳುವಂತ ಅಗತ್ಯವೂ ಇಲ್ಲ ನಮಗೆ. ಒಂದು ವೇಳೆ ಮುಂದಿನ ನಮ್ಮ ಯಾವುದೇ ರೀತಿಯ ಹೋರಾಟವನ್ನ ತಾವು ಅದು ಅನಾಗರಿಕವಾದಂತಹ ಹೋರಾಟ ಅಂತಾನೆ ಅನ್ಕೊಳ್ಳಿ. ಇದು ನಾಗರಿಕವಲ್ಲವಾದ ಅಲ್ಲದ ಸರ್ಕಾರ, ಇದು ಅನಾಗರಿಕ ಸರ್ಕಾರ. ಈ ಅನಾಗರಿಕ ಸರ್ಕಾರಕ್ಕೆ ನಾವು ಅನಾಗರಿಕವಾದಂತಹ ಮಾರ್ಗದಲ್ಲಿ ನಾವು ಉತ್ತರವನ್ನು ಕೊಡಬೇಕಾಗ್ತದೆ. ಅದೆಂಥದ್ದೇ ಸ್ವರೂಪದ ಹೋರಾಟ ಇರಲಿ, ಸರಿ ಇರಲಿ ತಪ್ಪಿರಲಿ, ನಮ್ಮನ್ನ ನೀವು ಬೆಂಬಲಿಸಿ ನಮ್ಮ ಹೋರಾಟವನ್ನ ತಡೆಯುವಂತ ಪ್ರಯತ್ನವನ್ನು ದಯವಿಟ್ಟು ಮಾಡಬೇಡಿ. ಕಣ್ಣೀರಾಕುವ ಅಗತ್ಯವೇ ಇಲ್ಲ. ನಮ್ಮ ಮನೆಗೆ ಹೇಳಿ ಬಂದಿದ್ದೀವಿ, ನಮ್ಮ ಹೆಣಗಳನ್ನು ನೀವು ಸ್ವೀಕಾರ ಮಾಡುವ ಹಾಗಿಲ್ಲ ಅಂತ. ಯಾಕೆ ಅಂತಂದ್ರೆ ಸರ್ಕಾರಕ್ಕೆ ಸವಾಲಾಕಿ ಹೋದಂತಹ ಜೀವ ಸರ್ಕಾರಕ್ಕೆ ಹೋಗ್ಬೇಕು. ನಮ್ಮ ಬಾಡಿಯನ್ನು ಕೂಡ ಸ್ವೀಕಾರ ಮಾಡಬೇಡಿ ಅಂತ ನಮ್ಮ ಮನೆಗೆ ಹೇಳಿ ಬಂದಿದ್ದೀವಿ, ಮನೆಯಲ್ಲಿ ಒಪ್ಪಿಸ್ ಬಂದಿದ್ದೀವಿ. ಹಾಗಾಗಿ ನಮ್ಮ ಮುಂದಿನ ಅನಾಹುತಗಳಿಗೆ ನೀವು ಕಣ್ಣೀರಾಕುವ ಅಗತ್ಯವೂ ಕೂಡ ಇಲ್ಲ. ನಮ್ಮ ತ್ಯಾಗವನ್ನ ನೀವು ಈ ಸಮುದಾಯಕ್ಕಾದಂತಹ ಒಂದು ತ್ಯಾಗ ಅಂತಾನೆ ನೋಡ್ಬೇಕು, ಹೋರಾಟ ಅಂತಾನೆ ನೋಡ್ಬೇಕು ಹೊರತು ಅದನ್ನ ಹೇಡಿತನವಾಗಿ ನೋಡಬಾರ್ದು. ದಯವಿಟ್ಟು ಇಷ್ಟನ್ನ ತಮ್ಮಲ್ಲಿ ಕೇಳ್ಕೊಳ್ತಾ ತಮ್ಮೆಲ್ಲರ ಇವತ್ತಿನ ಈ ಪ್ರೀತಿಗೆ, ಅಭಿಮಾನಕ್ಕೆ ನಾನು ಋಣಿಯಾಗಿದ್ದೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಮೂಲಕ ಇಲ್ಲಿ ಫೇಸ್ಬುಕ್ ಲೈವ್ಗಳ ಮೂಲಕ ಎಲ್ಲ ಇಡೀ ಕರ್ನಾಟಕ ರೀಚ್ ಆಗ್ತದೆ. ನಾವ್ ಇಷ್ಟೇ ಜನ ನೋಡ್ತಾ ಇರೋದು ಅನ್ಕೋಬೇಕಾಗಿಲ್ಲ. ಅಖಂಡ ಕರ್ನಾಟಕದ ಕೋಟ್ಯಾಂತರ ಜನ ಇದನ್ನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಇನ್ನೆರಡು ದಿವಸದಲ್ಲಿ ಪ್ರತಿ ಮನೆ ತಲುಪುತ್ತೆ ಇದು ವಿಡಿಯೋಗಳ ಮೂಲಕ, ಸರ್ಕಾರಕ್ಕೆ ತಲುಪುತ್ತೆ. ಸರ್ಕಾರ ಎಚ್ಚೆತ್ಕೊಂಡ್ರೆ ಬದುಕುತ್ತೆ, ಇಲ್ಲ ಅಂದ್ರೆ ನಮ್ಮನ್ನು ಕೊಂದು ನಾನು ಸಾಯುತ್ತೇನೆ. ಎಚ್ಚರಿಕೆ ಸರ್ಕಾರ ಕೊಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ, ಜೋರಾಗಿ ಹೇಳಿ, ಜೈ ಮಾದಿಗ, ಜೈ ಜೈ ಮಾದಿಗ. Thank you.
ಭಾಸ್ಕರಣ್ಣವರಿಗೆ ಧನ್ಯವಾದ.